ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಹಳ್ಳಿ ಪಕ್ಕದಲ್ಲಿರೋ ಅಂಥ ಲ್ಯಾಂಡು ಸ್ನೇಹಿತರೆ. ಇಪ್ಪತ್ತೈದು ಕುಂಟೆ, ಆ, ಒಳ್ಳೆ ಸೈಟ್ ಜಾಗ, ಮನೆ ಕಟ್ಕೊಂಡು ಇರೋಕ್ಕಂತೂ ಒಳ್ಳೆ ಜಾಗ. ಡಾಂಬರ್ ರೋಡ್ಗೆ ಇದೆ, ಸಿ ಸಿ ರೋಡು. ಒಂದು ಕಡೆಯಿಂದ ಮಣ್ಣು ರೋಡು ಬರ್ತದೆ ಸ್ನೇಹಿತರೆ. ಊರು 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 ಪಕ್ಕನೇ ನೋಡಿ, ನೀರಿನ ಟ್ಯಾಂಕ್ ಎಲ್ಲ ಇದೆ. ಊರೇ ಅಂತ ತಿಳ್ಕೊಳ್ಳಿ ಅದು ಫುಲ್ಲು. ಇಪ್ಪತ್ತೈದು ಕುಂಟೆ ಬರ್ತದೆ. ಇದು ಜನರಲ್ ಪ್ರಾಪರ್ಟಿ ಲಿಂಗಾಯತರದು. ಇದು ಬಂದು ಟಿ ನರಸೀಪುರಕ್ಕೆ ಭಾಳ ಹತ್ರ ಸ್ನೇಹಿತರೆ. ಮೈಸೂರಿಂದ ಬಂದರೆ ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಟಿ ನರಸೀಪುರದಿಂದ ಹೋದರೆ ಒಂದು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ ಹಿಂದಕ್ಕೆ. ಸ್ನೇಹಿತರೆ, ಇವರು ಬಂದು ಒಂದು ಕುಂಟೆಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಫೈನಲ್ ರೇಟು ಅಂತ ಹೇಳ್ತಾರೆ. ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಆಗ್ಬೋದು. ಆ, ಇದು ರೈತರ ಇರೋದ್ರಿಂದ ಡೈರೆಕ್ಟಾಗಿ ಓನರ್ ಸೀಟಿಂಗ್ ಇರುತ್ತೆ ಸ್ನೇಹಿತರೆ. ಸಿಂಗಲ್ ಆರ್ ಟಿ ಸಿ ಇದೆ, ಡೈರೆಕ್ಟ್ ರಿಜಿಸ್ಟ್ರಿಂಗ್ ಇದೆ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ ಸ್ನೇಹಿತರೆ. ಇಷ್ಟವಾದವ್ರು ಇದ್ದರೆ, ಇದು ಮೈಸೂರಿಂದ ಬಂದರೆ ಮಾಮೂಲಿ ಇಪ್ಪತ್ತೆಂಟು, ಇದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನರಸೀಪುರದಿಂದ ಬಂದರೆ ಒಂದು ಒಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಬಂದರೆ ನೂರ ಮೂವತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. Nine eight double four two four two nine four zero. ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ.